Hi friends, good morning. ಇವತ್ತು ಸೋಮವಾರ ಬೆಳಗ್ಗೆ ನಮ್ಮ ಫ್ರೆಂಡವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದಾರೆ. ಅವರು ಕರೆದಿದ್ರು, ಸರಿ ಅದಕ್ಕೆ ಹೋಗೋಣ ಅಂತ ಮಕ್ಕಳನ್ನೆಲ್ಲ ಈಗ ಸ್ಕೂಲ್ಗೆ ಕಳಿಸ್ಬಿಟ್ಟು ರೆಡಿ ಮಾಡಿಬಿಟ್ಟು ಈಗ ನಾನು ನಮ್ಮ ಮನೆಯವರು ಎಲ್ಲ ಹೊರಟಿದ್ದೀರಿ. ನೋಡಿ, ಆನ್ the ವೇಲಿ ನನ್ನ ಫ್ರೆಂಡ್ ಅಲ್ಲಿ ನಿಂತಿದ್ದಾರೆ ನೋಡಿ, ಬ್ಲೂ ಕಲರ್ ಡ್ರೆಸ್ ಹಾಕ್ಕೊಂಡು. ಅವರು ಸಹ ಬಂದರು ಪೂಜೆಗೆ. ಈಗ ಎಲ್ಲ ಸೇರಿ ನಾವು ಪೂಜೆಗೆ ಹೊರಟಿದ್ದೀರಿ ಅಲ್ಲಿ ನಮ್ಮ ಫ್ರೆಂಡ್ ಮನೆಗೆ.
ಅಂತ ಹೇಳ್ಬಿಟ್ಟು ಈ ಒಂದು ಸತ್ಯನಾರಾಯಣ ಸ್ವಾಮಿ ವ್ರತವು ಸ್ಕಾಂದ ಪುರಾಣದಲ್ಲಿ ಒಂದು ರೇವಾಖಂಡ ಎಂಬುವ ಭಾಗದಲ್ಲಿ ಉಲ್ಲೇಖವಾಗಿದೆ ಅಂತ ಹೇಳ್ಬಿಟ್ಟು ಆ ಸೂತ ಮಹಾಮುನಿ ಶೌನಿಕ ಋಷಿಗಳಿಗೆ ಹೇಳ್ತಾರೆ. ಅತ ಸ್ಕಾಂದ ಪುರಾಣೋಕ್ತ ಸತ್ಯನಾರಾಯಣ ನೀಲಾಂಜನಂ ಸಂದರ್ಶಯಾಮಿ. ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಮಾಣ್ಯಾಸನ್ನ ಯತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ ದೇವರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಕರೆದು ಆತನು ಕೂಡ ದರ್ಭಾಸನೆ ಹಾಕಿ ಆತನನ್ನ ಉಪಚರಿಸಿ ಬಂದಿರತಕ್ಕಂಥ ಭಿಕ್ಷಾಟನೆಯಲ್ಲಿ ಬಂದಿರತಕ್ಕಂಥ ಅನ್ನ ಆಹಾರವನ್ನು ಆತನಿಗೆ ಕೊಟ್ಟು ಅದನ್ನು ಅತಿಥಿ ಸತ್ಕಾರ ಮಾಡ್ತಾರೆ. ಆಗ ಆತನು ತನ್ನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ಅಲ್ಲಿಂದ ಹೊರಬೇಕಾದ್ರೆ ಈ ರೀತಿ ಹೇಳ್ತಾನೆ. ಏನಂತ ಆ ಸನ್ಯಾಸಿ ಬ್ರಾಹ್ಮಣೋತ್ತಮನಿಗೆ ಈ ರೀತಿ ಹೇಳ್ತಾನೆ, ಅಯ್ಯ ಬ್ರಾಹ್ಮಣೋತ್ತಮ, ನೀನು ಒಬ್ಬ ಬ್ರಾಹ್ಮಣನಾಗಿದ್ದು ನೀನು ಒಂದು ಭಿಕ್ಷಾಟನೆ ಮಾಡ್ತಾ ಜೀವನ ನಡೆಸ್ತಾ ಇದೆಯಲ್ಲ, ಇದಕ್ಕೆ ಕಾರಣವೇನು ಅಂತ ಹೇಳ್ಬಿಟ್ಟು ಆ ವೃದ್ಧ ಸನ್ಯಾಸಿ ವೇಷಧಾರಿಯಾದಂಥ ಸತ್ಯನಾರಾಯಣ ಸ್ವಾಮಿ ಆ ವೃದ್ಧ ಬ್ರಾಹ್ಮಣನಲ್ಲಿ ಈ ರೀತಿ ಹೇಳ್ತಾನೆ. ಆಗ ಆ ವೃದ್ಧ ಬ್ರಾಹ್ಮಣ ಈ ರೀತಿ ಹೇಳ್ತಾನೆ, ಅಯ್ಯ ಬ್ರಾಹ್ಮಣನಾಗಿದ್ದು ಉಪಯೋಗವೇನಂತಂದ್ರೆ ನಾನು ಅತ್ಯಂತ ದಾರಿದ್ರ್ಯದಲ್ಲಿದ್ದೇನೆ, ನನಗೆ ತಿನ್ನಲು ಆಹಾರ, ಇರಲು ಗೃಹವಸತಿ, ಆಗಲು ಬಟ್ಟೆ ಕೂಡ ಇಲ್ಲ ಪ್ರಭು, ಅದಕ್ಕಾಗಿ ನಾನು ಈ ಒಂದು ಭಿಕ್ಷಾಟನೆಯನ್ನು ಮಾಡುತ್ತಾ ನನ್ನ ಜೀವನವನ್ನು ನಡೆಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆ ಬ್ರಾಹ್ಮಣೋತ್ತಮ ಹೇಳ್ತಾನೆ. ಆಗ ಆ ಬ್ರಾಹ್ಮಣೋತ್ತಮ ಮತ್ತೆ, ಸ್ವಾಮಿ ನಿಮ್ಮನ್ನು ಕಂಡ್ರೆ ಯಾರೋ ಯೋಗ ಜ್ಞಾನಿ ಇದ್ದಂಗಿದ್ದೀರಾ, ದಯವಿಟ್ಟು ಈ ಒಂದು ಕಡು ಬಡತನ ಮತ್ತು ದಾರಿದ್ರ್ಯ ದೂರವಾಗಲಿಕ್ಕೆ ಯಾವ್ದಾದ್ರು ಉಪಾಯ ಮಾರ್ಗವಿದ್ದರೆ ತಿಳಿಸ್ಕೊಡಿ ಪ್ರಭು ಅಂತ ಹೇಳ್ಬಿಟ್ಟು ಆ ಬ್ರಾಹ್ಮಣೋತ್ತಮನು ಆ ಸಾಧು ವೈಶ್ಯ ರೂಪದ ಸಾಧು ರೂಪದಲ್ಲಿರ್ತಕ್ಕಂಥ ಸಾಕ್ಷಾತ್ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನ ಹೇಳ್ತಾರೆ. ಆಗ ಆ ಸತ್ಯನಾರಾಯಣ ಸ್ವಾಮಿ ವೇಷಧಾರಿಯಾಗಿರ್ತಕ್ಕಂತಹ ವೃದ್ಧ ಸನ್ಯಾಸಿಯು ಈ ರೀತಿ ಹೇಳ್ತಾನೆ, ಅಯ್ಯ ನೀನು ಸಾಕ್ಷಾತ್ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡು, ನಿನಗೆ ಇರತಕ್ಕಂತಹ ದಾರಿದ್ರ್ಯವೆಲ್ಲ ದೂರವಾಗಿ ಅಷ್ಟೈಶ್ವರ್ಯಗಳು ಸಿದ್ಧಿ ಆಗ್ತದೆ, ಇಷ್ಟ ಕಾರ್ಯಗಳು ಅನುಕೂಲವಾಗ್ತದೆ ಅಂತ ಹೇಳ್ಬಿಟ್ಟು ಆ ವೃದ್ಧ ಸನ್ಯಾಸಿ ಹೇಳ್ತಾರೆ. ಆಗ ಆ ಸಂತೋಷದಿಂದ ಆ ಬ್ರಾಹ್ಮಣೋತ್ತಮನು ಒಂದು 3 ಪ್ರದಕ್ಷಿಣೆ ಮಾಡಿ ಸಾಷ್ಟಾಂಗ ನಮಸ್ಕಾರವಾಗಬೇಕಾದ್ರೆ ಆ ಸನ್ಯಾಸಿ ವೇಷಧಾರಿ ಆಗಿರ್ತಕ್ಕಂಥ ಸತ್ಯನಾರಾಯಣ ಸ್ವಾಮಿ ಅಲ್ಲಿಂದ ಅಂತರ್ಧಾನವಾಗಿಬಿಡ್ತಾರೆ, ಅಂತರ್ಧಾನ ಮಾಯವಾಗಿಬಿಡ್ತಾರೆ. ಆಗ ಆತ ಬ್ರಾಹ್ಮಣೋತ್ತಮನು ಕೇಳಿದ್ದೆ, ಓಹೋ ಎಲ್ಲ ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನ ಒಂದು ಲೀಲೆ ಅಂತ ಹೇಳ್ಬಿಟ್ಟು ಆತ ಒಂದು ಸಂಕಲ್ಪ ಮಾಡ್ಕೊಂಡ್ರೆ ಏನಂತಂದ್ರೆ, ಈ ದಿನ ಬಂದಿರತಕ್ಕಂಥ ಭಿಕ್ಷಾಟನೆಯಲ್ಲಿ ನಾಳೆ ಮುಂಜಾನೆ ನಾನು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಂಕಲ್ಪ ಮಾಡ್ಕೊಂತಾನೆ. ಆ ಸಂಕಲ್ಪ ರೀತಿ ಭಿಕ್ಷಾಟನೆಗೆ ಎಂದು ಹೊರಟಾಗ ಅತ್ಯಂತ ಅಧಿಕ ಅಧಿಕ ಭಿಕ್ಷಾ ಬರುತ್ತೆ. ಅಂದ್ರೆ ದಿನನಿತ್ಯಕ್ಕಿಂತ 2 ಪಟ್ಟು ಹೆಚ್ಚಾಗಿ ಆ ಧನ ಧಾನ್ಯವು ಎಲ್ಲ ಭಿಕ್ಷಾಟನೆಯಲ್ಲಿ ಬರ್ತದೆ. ಆ ಧನವನ್ನು ಧಾನ್ಯವನ್ನು ತೆಗೆದುಕೊಂಡು ಬಂದು ಆತನ ಒಂದು ಮನೆಯಲ್ಲಿ ಪ್ರಾತಃ ಕಾಲದಲ್ಲಿ ಎದ್ದು ಆ ವಿಧಿವಿಧಾನ ಯಾವ ರೀತಿ ಇದೆಯೋ ಆ ವಿಧಿವಿಧಾನದಂತೆ ಸಾಕ್ಷಾತ್ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನ ವ್ರತವನ್ನ ಆಚರಣೆ ಮಾಡ್ತಾ ಬರ್ತಾರೆ. ಈ ರೀತಿ ಆ ಬ್ರಾಹ್ಮಣೋತ್ತಮನು ತನ್ನ ಜೀವಿತಾಂತ ಕಾಲವು ಈ ವ್ರತವನ್ನು ಆಚರಣೆ ಮಾಡ್ತಾ ಬರ್ತಾನೆ. ಕೊನೆಗೆ ಆತನು ಸಾಕ್ಷಾತ್ ಶ್ರೀ ವಿಷ್ಣು ಸಾಯುಜ್ಯ ಮೋಕ್ಷವನ್ನು ಅಂತಾನೆ ಅಂತ ಹೇಳ್ಬಿಟ್ಟು ಸೂತ ಪುರಾಣಿಕರು ಶೌನಿಕಾದಿಗಳು ತಿಳಿಸ್ತಾರೆ. ಆಗ ಮತ್ತೆ ಆ ಶೌನಿಕಾದಿಗಳು ಪ್ರಶ್ನೆ ಮಾಡ್ತಾರೆ, ಅಯ್ಯ, ಆ ಬ್ರಾಹ್ಮಣೋತ್ತಮನು ಈ ವ್ರತವನ್ನು ಆಚರಣೆ ಮಾಡ್ಬೇಕಾದ್ರೆ ಯತ್ರ ಪೂರ್ವೇ ಧಾತ್ಯಾರಂತಿ ದೇವಾ ಶ್ರೀ ದೇವತಾಭ್ಯೋ ನಮೋ ನಮಃ. ದೇವರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಜೈ ಶ್ರೀ ಸತ್ಯನಾರಾಯಣ ಸ್ವಾಮಿ ಕಿ ಜೈ ಶ್ರೀ ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದ ಗೋವಿಂದ
ಜೈ. ಗೋವಿಂದ.
ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾ ತೃತೀಯೋಧ್ಯಾಯ ಪ್ರಾರಂಭ. ಈ ಒಂದು ಮೂರನೇ ಅಧ್ಯಾಯದಲ್ಲಿ ಪುನಃ ಆ ಸೂತ ಪುರಾಣಿಕರು ಶೌನಿಕಾದಿಗಳಿಗೆ, ಅಯ್ಯ ನಿಮಗೆ ಇನ್ನೂ ಒಂದು ವೃತ್ತಾಂತವನ್ನು ತಿಳಿಸ್ತೀನಿ ಕೇಳಿ ಅಂತ ಹೇಳ್ಬಿಟ್ಟು ಸೂತ ಪುರಾಣಿಕರು ಶೌನಿಕಾದಿಗಳು ತಿಳಿಸ್ತಾ ಹೇಳ್ತಾರೆ. ಆಗ ಆ ಸೂತ ಪುರಾಣಿಕರು ಈ ರೀತಿ ಹೇಳ್ತಾರೆ, ಪೂರ್ವದಲ್ಲಿ ಉಲ್ಕಾಮುಖನೆಂಬ ಮಹಾರಾಜ ತನ್ನ ಆಸ್ಥಾನವನ್ನು ಅಂದ್ರೆ ತಮ್ಮ ಸಾಮ್ರಾಜ್ಯವನ್ನು ಅತ್ಯಂತ ಕ್ಷೇಮವಾಗಿ ಮತ್ತು ಸುಲಭವಾಗಿ ಕ್ಷೇಮವಾಗಿ ಪರಿಪಾಲನೆ ಮಾಡ್ತಾ ಇರ್ತಾರೆ. ಪರಿಪಾಲನೆ ಮಾಡ್ತಾ ಇರ್ಬೇಕಾದ್ರೆ ಆತ ಪರಮ ವಿಷ್ಣು ಭಕ್ತನು. ಆತ ದಿನನಿತ್ಯ ಕರ್ಮದಂತೆ ವಿಷ್ಣುವಿನ ದೇವಾಲಯಕ್ಕೆ ಹೋಗಿ ವಿಷ್ಣುವನ್ನು ಅರ್ಚಿಸಿ ಭಕ್ತಿಭಾವದಿಂದ ನಮಸ್ಕಾರಗಳನ್ನು ಮಾಡಿ ಆರಾಧನೆ ಮಾಡಿ ಇಷ್ಟಾರ್ಥವು ಫಲಸಿದ್ಧಿಯಾಗಲು ಒಂದು ವ್ರತವಿದೆ, ಸುಲಭವಾದ ವ್ರತವಿದೆ. ಆ ವ್ರತವನ್ನು ಆಚರಣೆ ಮಾಡಿದಲ್ಲಿ ನಿಮಗೆ ಪುತ್ರ ಸಂತಾನವಾಗುತ್ತೆ ಸ್ವಾಮಿ ಅಂತ ಹೇಳ್ಬಿಟ್ಟು ಆ ಬ್ರಾಹ್ಮಣೋತ್ತಮನು ಮಹಾರಾಜರಿಗೆ ತಿಳಿಸ್ತಾರೆ. ಆಗ ಆ ವ್ರತ ವಿಧಿ ವಿಧಾನವನ್ನು ಬ್ರಾಹ್ಮಣೋತ್ತಮನಿಂದ ತಿಳಿದು ಮಾರನೆಯ ದಿನ ತನ್ನ ಧರ್ಮಪತ್ನಿ ಸಮೇತನಾಗಿ ಆ ಉಲ್ಕಮುಖ ಮಹಾರಾಜ ತನ್ನ ಆಸ್ಥಾನದಲ್ಲಿರ್ತಕ್ಕಂಥ ಒಂದು ನದಿಯ ತೀರದಲ್ಲಿ ಈ ಒಂದು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಅದೇ ರೀತಿ ಆಚರಣೆ ಮಾಡಬೇಕಾದ್ರೆ ಆ ಉಲ್ಕಾಮುಖ ಸಾಮ್ರಾಜ್ಯದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅಂತ ಬಂದಂತಹ ಒಬ್ಬ ಸಾಧು ವರ್ತಕನು, ಸಾಧು ಎಂಬ ವರ್ತಕನು ಅವರ ಆಸ್ಥಾನದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅಂತ ಬರ್ತಾನೆ. ಬಂದಾಗ ಆ ವ್ಯಾಪಾರ ಮಾಡಲಿಕ್ಕೆ ಮಹಾರಾಜನ ಅನುಮತಿಯನ್ನು ಪಡೆಯೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಪೂಜೆ ನಡೀತಾ ಇರ್ಬೇಕಾದ್ರೆ ಅಲ್ಲಿ ಪಕ್ಕದಲ್ಲಿ ಕುಳಿತು ಬಿಡ್ತಾನೆ. ಪೂಜೆ ಮುಗಿಲಿ ಅನುಮತಿಯನ್ನು ಕೇಳಿ ನಾವು ವ್ಯಾಪಾರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಆ ಪೂಜೆ ಅಲ್ಲೇ ಕುಳಿತು ಬಿಡ್ತಾನೆ. ಆಗ ಆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮುಗಿಯುತ್ತೆ. ನಂತರ ಆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮುಗಿದ ಮೇಲೆ ತಾನೇ ಆ ಉಲ್ಕಮುಖ ಮಹಾರಾಜ ತನ್ನ ಕೈಯಲ್ಲಿ ಎಲ್ಲರಿಗೂ ಒಂದು ತೀರ್ಥ ಪ್ರಸಾದವನ್ನು ಹಂಚಿ ಅದೇ ಸತ್ಕಾರವನ್ನು ಮಾಡ್ತಾ ಇರ್ತಾನೆ. ಆಗ ಈ ಒಂದು ಸಾಧು ವರ್ತಕನ ಹತ್ರಕ್ಕೆ ಬಂದಾಗ ಆ ಸಾಧು ವರ್ತಕನು ಹೇಳ್ತಾ ಇರ್ತಾನೆ, ಅಯ್ಯ ಉಲ್ಕಮುಖ ಮಹಾರಾಜ ಪ್ರಣಾಮಗಳು, ನಾನು ಸಾಧು ಎಂಬ ವರ್ತಕನು ನಿಮ್ಮ ಒಂದು ಸಾಮ್ರಾಜ್ಯದಲ್ಲಿ ವ್ಯಾಪಾರ ಮಾಡಲಿಕ್ಕೆ ಬಂದಿದ್ದೇನೆ ಸ್ವಾಮಿ, ವ್ಯಾಪಾರ ಮಾಡಿಕೊಳ್ಳಲು ಅನುಮತಿ ಕೊಡಿ ಅಂತ ಕೇಳ್ತಾನೆ. ಆಗ ಕೇಳ್ತಾ ಹಂಗೆ, ಸ್ವಾಮಿ ನೀವು ಮಹಾರಾಜರಾಗಿದ್ದು ಈ ಒಂದು ನದಿ ತೀರದಲ್ಲಿ ಏನೋ ಪೂಜೆ ಮಾಡ್ತಾ ಇದ್ರಲ್ಲ, ಏನು ಸ್ವಾಮಿ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾನೆ ಸಾಧು ಎಂಬ ವರ್ತಕನು. ಆಗ ಆ ಮಹಾರಾಜ ಈ ರೀತಿ ಹೇಳ್ತಾನೆ, ಅಯ್ಯ ನಾನು ಮಹಾರಾಜನಾಗಿದ್ದು ನನಗೆ ಪುತ್ರ ಸಂತಾನವಿಲ್ಲ, ಅದಕ್ಕಾಗಿ ನಾನು ಈ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆ ಒಂದು ಸಾಧು ವರ್ತಕನಲ್ಲಿ ಹೇಳ್ತಾನೆ. ಆಗ ಹೇಳಿ ಆ ಸಾಧು ವರ್ತಕನಿಗೆ ಒಂದು ಕಣ್ಣೀರು ಬಾಷ್ಪಗಳು ಉಂಟಾಗ್ಬಿಡುತ್ತೆ. ಯಾಕೆಂದ್ರೆ ಆತನಿಗೆ ಕೂಡ ಒಂದು ಪುತ್ರ ಸಂತಾನ ಇರಲ್ಲ. ಅದಕ್ಕಾಗಿ ಸ್ವಾಮಿ ಮತ್ತೆ ಹೇಳ್ತಾನೆ ಆ ಸಾಧು ವರ್ತಕನು, ಸ್ವಾಮಿ ಪ್ರಭುಗಳೇ, ನನಗೂ ಕೂಡ ಒಂದು ಪುತ್ರ ಸಂತಾನವಿಲ್ಲ, ನಾನು ಕೂಡ ಈ ವ್ರತವನ್ನು ಆಚರಣೆ ಮಾಡಬೇಕು, ಈ ವ್ರತ ವಿಧಿ ವಿಧಾನವನ್ನು ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಮಹಾರಾಜ ಕೇಳಿದಾಗ ಆ ಮಹಾರಾಜ ಯಾವುದೇ ಭೇದ ಭಾವ ಮಾಡದೆ ಈ ವ್ರತದ ವಿಧಿ ವಿಧಾನವನ್ನು ತಿಳಿಸ್ಕೊಡ್ತಾರೆ. ತಿಳಿಸ್ಕೊಟ್ಟ ತಕ್ಷಣ ಆ ಸಾಧು ಎಂಬ ವರ್ತಕನು ಅಲ್ಲಿ ವ್ಯಾಪಾರ ಕೂಡ ಮಾಡದೆ ತಕ್ಷಣವೇ ತನ್ನ ಹಡಗಿನಲ್ಲಿ ತನ್ನ ಮನೆಗೆ ಬಯಲ್ದೇರಿ ಹೋಗ್ಬಿಡ್ತಾನೆ. ಬಯಲ್ದೇರಿ ಹೋಗಿ ತನ್ನ ಧರ್ಮಪತ್ನಿಯಾದಂತಹ ಲೀಲಾವತಿಯೊಡನೆ ಈ ರೀತಿ ಹೇಳ್ತಾನೆ, ಅಮ್ಮ ಲೀಲಾವತಿ, ನಾನು ಈ ರೀತಿ ಉಲ್ಕಮುಖ ರಾಜನ ಆಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಆ ರಾಜನೇ ಸ್ವಯಂ ಈ ಒಂದು ವ್ರತವನ್ನು ಅಂದ್ರೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದನು. ಏನಕ್ಕೆ ಅಂದ್ರೆ ಒಂದು ಪುತ್ರ ಸಂತಾನಕ್ಕೋಸ್ಕರ ಆಚರಣೆ ಮಾಡ್ತಾ ಇದ್ದಂತೆ. ಆತನಿಂದ ನಾನು ಈ ವ್ರತದ ಒಂದು ಉಪದೇಶವನ್ನು ಉಪದೇಶ ಮಾಡಿಸ್ಕೊಂಡಿದ್ದೇನೆ, ನಮಗೂ ಕೂಡ ಒಂದು ಪುತ್ರ ಸಂತಾನವಾದರೆ ಈ ವ್ರತವನ್ನು ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಆ ಧರ್ಮಪತ್ನಿಯವ್ರನ್ನ ಹೇಳ್ತಾನೆ. ಹೇಳಿದ ಕೂಡಲೇ ಧರ್ಮಪತ್ನಿ ಕೂಡ ಸಂತೋಷಿಸಿ ಆ ದಿನವೇ ಒಂದು ಸಂಕಲ್ಪ ಈ ರೀತಿ ಸಂಕಲ್ಪ ಮಾಡಿಕೊಂಡ ಕೂಡಲೇ ಆ ಲೀಲಾವತಿಯು ಧರ್ಮಪಾರಾಯಣರಾಲೈ 3 ತಿಂಗಳಿಗೆ ಗರ್ಭವನ್ನು ಧರಿಸಿ 9 ತಿಂಗಳ ಕೊನೆಯಲ್ಲಿ ಒಬ್ಬ ಪುತ್ರಿಕೆಗೆ, ಪುತ್ರಿಕಾರತ್ನಕ್ಕೆ ಗರ್ಭವನ್ನು ಕೊಡ್ತಾಳೆ. ಆ ಪುತ್ರಿಕೆಯು ಚಂದ್ರನು ದಿನೇ ದಿನೇ ಅಭಿವೃದ್ಧಿಯಾದಂತೆ ಆ ಪುತ್ರಿಕೆ ಕೂಡ ಅಭಿವೃದ್ಧಿ ಆಗ್ತಾ ಇರ್ತಾಳೆ. ಆ ಪುತ್ರಿಕೆಯು ಕೂಡ ಆ ಚಂದ್ರನು ಹೊಳೆಯುವಂತೆ ಆ ಪುತ್ರಿಕೆಯ ಸೌಂದರ್ಯವಿರ್ತದೆ. ಆ ರೀತಿ ಆ ಪುತ್ರಿಕೆಯನ್ನು ಹುಟ್ಟುತ್ತಾಳೆ. ಆ ಪುತ್ರಿಕೆ ಹುಟ್ಟಿದ ನಂತರ ಆ ಲೀಲಾವತಿ ಸಾಧುವರ್ತಕನಲ್ಲಿ ಕೇಳ್ತಾರೆ, ಸ್ವಾಮಿ ನಾವು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡಲು ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ವಲ್ಲ, ಆ ವ್ರತವನ್ನು ಆಚರಣೆ ಮಾಡೋಣ ಅಂತ ಹೇಳಿದಾಗ ಆ ಸಾಧು ವರ್ತಕನು ಈ ರೀತಿ ಹೇಳ್ತಾನೆ, ಅಮ್ಮ ಲೀಲಾವತಿ ಈಗೇನು ಬೇಡ ಬಿಡು, ಈಗೇನು ಅವಶ್ಯವಿಲ್ಲ ಬಿಡು, ನಾವು ಒಂದು ನಾಮಕರಣ ಸಂದರ್ಭದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಆ ಪುತ್ರಿಕೆಯು ನಾಮಕರಣ ವಯಸ್ಸಿಗೆ ಬರ್ತಾಳೆ. ನಾಮಕರಣ ಎಲ್ಲ ಮಾಡಿ ಕಲಾವತಿ ಅಂತ ಹೇಳ್ಬಿಟ್ಟು ಹೆಸರನ್ನು ಇಡ್ತಾರೆ. ನಾಮಕರಣ ಆದ ನಂತರ ಆ ಲೀಲಾವತಿ ಮತ್ತೆ ಅದನ್ನ ಸಾಧು ವರ್ತಕನನ್ನು ಕೇಳ್ತಾರೆ. ಸಾಧು ಪ್ರಭು, ನಾವು ಈ ಒಂದು ಸತ್ಯನಾರಾಯಣ ಸ್ವಾಮಿ ವ್ರತ ಸಂಕಲ್ಪವನ್ನು ಮಾಡ್ಕೊಂಡಿದ್ವಿ, ಈಗ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಲೀಲಾವತಿಯು ಸಾಧು ವರ್ತಕನ ಕೇಳ್ತಾರೆ. ಆಗ ಮತ್ತೆ ಕೂಡ ಆತ, ಅಮ್ಮ ಈಗ ಏನು ಅವಶ್ಯವಿಲ್ಲ, ನಾವು ಪುತ್ರಿಕೆಯ ಒಂದು ವಿವಾಹದಲ್ಲಿ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಣೆ ಮಾಡುವುದಿಲ್ಲ. ಅದೇ ರೀತಿ ಆ ಸಾಧು ವರ್ತಕನು ವ್ಯಾಪಾರ ನಿಮಿತ್ತವಾಗಿ ಬೇರೆ ದೇಶಗಳನ್ನು ಹೊರಟ್ಬಿಟ್ಟು ವ್ಯಾಪಾರ ಮಾಡ್ಕೊಂಡಿರ್ತಾನೆ. ಕೊನೆಯದಾಗಿ ಒಂದಾನೊಂದು ದಿನ ಮತ್ತೆ ಮರಳಿ ಬರಬೇಕಾದ್ರೆ ತನ್ನ ಪುತ್ರಿಕೆಯನ್ನು ತನ್ನ ಒಂದು ಸ್ನೇಹಿತರೊಡನೆ ಆಡುತ್ತಿರುವುದನ್ನು ಕಂಡು, ಓಹೋ, ನಮ್ಮ ಪುತ್ರಿಕೆಯು ಕೂಡ ವಿವಾಹ ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೆ ಒಂದು ಸೂಕ್ತವಾದಂತಹ ವರನನ್ನು ಕಂಡು ಪುತ್ರಿಕೆಗೆ ಒಂದು ವಿವಾಹವನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಚಾರರನ್ನು, ಅಂದ್ರೆ ಒಂದು ಚಾರರನ್ನು ಕಳಿಸ್ತಾರೆ. ವರನನ್ನು ನೋಡಿ ಅಂತ ಹೇಳ್ಬಿಟ್ಟು ಚಾರರನ್ನು ಕಳಿಸ್ತಾರೆ. ಆಗ ಆ ಚಾರರು ತನಗೆ ಸೂಕ್ತವಾದಂತಹ, ಅಂದ್ರೆ ಕಲಾವತಿಗೆ ಸೂಕ್ತವಾದಂತಹ ವರನನ್ನು ಹುಡುಕಲು ದೇಶಾಂತರಗಳು ಹೋಗ್ಬಿಡ್ತಾರೆ. ಇದೇ ರೀತಿ ಬೇರೆ ಬೇರೆ ಕಡೆ ಹೋಗ್ತಾ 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 ಒಂದಾನೊಂದು ಕಡೆ
ಜೈ.
ಜೈ ಶ್ರೀ ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದ ಗೋವಿಂದ
ಗೋವಿಂದ.
ಅತ್ಯಂತ ಒಂದು ಕ್ಷಣ ಮಾತ್ರದ ಒಂದು ಅಹಂಕಾರದಿಂದ, ದುರಹಂಕಾರದಿಂದ, ಅಯ್ಯ ಸಾಧು, ನಮ್ಮ ಅಡಗಿನಲ್ಲಿ ಏನಿದ್ರೆ ನಿನಗೇನು, ನೀನು ನೋಡಿದ ಸನ್ಯಾಸಿ, ನೀನು ನಮ್ಮ ಅಡಗಿನಲ್ಲಿ ಇರ್ತಕ್ಕಂಥದ್ದನ್ನು ಕಟ್ಕೊಂಡು ನೀನೇನ್ ಮಾಡ್ತೀಯಾ, ಹೋಗಿ ಇಲ್ಲಿಂದ ಅಂತ ಹೇಳ್ಬಿಟ್ಟು ಒಂದು ಬೈಗುಳ ಒಂದು ವಾಕ್ಯಗಳಲ್ಲಿ ಆ ಸಾಧು ವರ್ತಕನಲ್ಲಿ ಪ್ರವರ್ತನೆ ಮಾಡ್ತಾನೆ. ಆಗ ಆ ಸಾಧುವು ಆ ಸಾಧು ವರ್ತಕನ ಈ ರೀತಿ ಹೇಳ್ತಾನೆ, ನಮ್ಮ ಅಡಿನಲ್ಲಿ ಏನೂ ಇಲ್ಲ, ಕೇವಲ ಒಂದು ಬಿಲ್ವ ಪತ್ರೆಗಳು, ತುಳಸಿ ಮಾಲೆಗಳು ಅಂತಹ ವನಮೂಲಿಕೆಗಳು ಮತ್ತು ಆಯುರ್ವೇದಕ್ಕೆ ಉಪಯೋಗವಾದಂತಹ ಒಂದು ಪತ್ರೆಗಳಿದ್ದಾವೆ ಅಷ್ಟೇ, ನಮ್ಮ ಅಡಗಿನಲ್ಲಿ ಬೇರೆ ಏನೂ ಇಲ್ಲ, ಹೋಗು ನೀನು ಇಲ್ಲಿಂದ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಆ ಸನ್ಯಾಸಿ ವೇಷಧಾರಿ ಅಂತ ಸಾಕ್ಷಾತ್ ಸತ್ಯನಾರಾಯಣ ಸ್ವಾಮಿ ನಿಮ್ಮ ಮಾತು ಯಥಾರ್ಥವಾಗಲಿ ಅಂತ ಹೇಳ್ಬಿಟ್ಟು ಶಪಿಸ್ಬಿಡ್ತಾನೆ. ಆಗ ಶಪಿಸಿದ ತಕ್ಷಣ ಆದ ಅಳಿಯನಾದಂತಹ ರತ್ನಾಕರನು ಕೊಂಚ ಕೊಂಚ ಸಮಯವನ್ನು ಬಿಟ್ಟು ಆ ಹಡಗಿನ ತೆರೆಯನ್ನು ತೆರೆದು ನೋಡಿದಾಗ ಅವರು ಏನಾದರೂ ಹೇಳಿರ್ತಾರೋ ಅದೇ ಆಗ್ಬಿಟ್ಟಿರ್ತದೆ. ಆ ಒಂದು ಹಡಗಿನಲ್ಲಿ ಕೇವಲ ತುಳಸಿ ಮಾಲೆಗಳು, ಬಿಲ್ವ ಮಾಲೆಗಳು, ನಂತರ ವನಮೂಲಿಕೆಗಳು ಮತ್ತು ಆ ಒಂದು ಆಯುರ್ವೇದಿಕ ಪತ್ರೆಗಳು ಅಲ್ಲಿ ಧನಧಾನ್ಯದ ಬದಲು ಮಾಯವಾಗ್ಬಿಟ್ಟು, ಧನಧಾನ್ಯ ಮಾಯವಾಗ್ಬಿಟ್ಟು ಇವೇ ಇರ್ತವೆ ಆ ಹಡಗಿನಲ್ಲಿ. ಆಗ ಅದನ್ನು ನೋಡ್ತಕ್ಕಂತಹ ರತ್ನಾಕರನು ತನ್ನ ಮಾವನನ್ನು ತಿಳಿಸಿದಾಗ, ಆ ಸಾಧುವರ್ತಕನನ್ನು ತಿಳಿಸಿದಾಗ ಆ ಸಾಧುವರ್ತಕನು ತಕ್ಷಣವೇ ಅತ್ಯಂತ ದುಃಖಿತನಾಗಿ ಒಂದು ನೆಲದ ಮೇಲೆ ಬಿದ್ದು ದುಃಖಿಸ್ತಾ ಇರ್ತಾನೆ. ಆಗ ಆ ಸಾಧು ರತ್ನಾಕರನಿಗೆ, ಅಂದ್ರೆ ಆ ಸಾಧುವರ್ತಕನ ಹಳೆಯನಾದಂಥ ರತ್ನಾಕರನಿಗೆ ತಿಳಿಯುತ್ತೆ, ಓಹೋ, ಇದು ಕೇವಲ ಆ ಒಂದು ಸನ್ಯಾಸಿಯಲ್ಲಿ ನಾವು ಹೇಳಿರ್ತಕ್ಕಂಥ ಅಸತ್ಯ ವಾಕ್ಯಗಳ ಒಂದು ಫಲಿತಾಂಶವೇ ಇದು ಅಂತ ಹೇಳ್ಬಿಟ್ಟು, ಬನ್ನಿ ಮಾವ ನಾವು ಆ ಸನ್ಯಾಸಿಯಲ್ಲಿ ಒಂದು ಕ್ಷಮೆಯನ್ನು ಯಾಚಿಸೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವರನ್ನ ತನ್ನ ರತ್ನಾಕರನು ಮತ್ತು ಸಾಧುವರ್ತಕನು ಹೋಗ್ತಾರೆ. ಆ ಸನ್ಯಾಸಿಯು ಕೂಡ ಕೊಂಚ ದೂರದಲ್ಲೇ ಒಂದು ವಟವೃಕ್ಷದ ಕೆಳಗಡೆ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇರ್ತಾನೆ. ಆಗ ಆ ಸಾಧುವರ್ತಕನಲ್ಲಿ ಹೋಗ್ಬಿಟ್ಟು ಪರಿಪರಿಯಾಗಿ ಬೇಡ್ಕೊಂಡು ಕ್ಷಮೆಯನ್ನು ಆಚರಿಸ್ತಾರೆ. ಅಯ್ಯ ಸಾಧುವರ್ತಕರೇ, ನಮ್ಮದು ತಪ್ಪ, ಅಯ್ಯ ಸನ್ಯಾಸಿಯೇ, ನಮ್ಮದು ತಪ್ಪಾಯಿತು, ಕ್ಷಮಿಸಿಬಿಡಿ, ನಾವು ಅಸತ್ಯ ವಾಕ್ಯಗಳನ್ನು ನುಡಿದಿದ್ದೇವೆ, ಅದಕ್ಕೆ ನಮಗೆ ಈ ರೀತಿ ಆಗಿದೆ, ದಯವಿಟ್ಟು ಕ್ಷಮಿಸಿ ಕ್ಷಮಿಸಿ ಅಂತ ಹೇಳಿ ಪರಿಪರಿಯಾಗಿ ಬೇಡ್ಕೊಂಡಾಗ ಆ ಸನ್ಯಾಸಿ ವೇಷದಲ್ಲಿ ಇರ್ತಕ್ಕಂಥ ಸಾಕ್ಷಾತ್ ಶ್ರೀ ಸತ್ಯನಾರಾಯಣ ಸ್ವಾಮಿ ತನ್ನ ನಿಜ ರೂಪವನ್ನು ಧರಿಸಿ ಆ ಸಾಧು ವರ್ತಕನಿಗೆ ಮತ್ತು ಆ ರತ್ನಾಕರನಿಗೆ ತನ್ನ ನಿಜರೂಪ ದರ್ಶನವನ್ನು ನೀಡ್ತಾನೆ. ಸತ್ಯನಾರಾಯಣ ಸ್ವಾಮಿ ನಿಜರೂಪ ದರ್ಶನವನ್ನು ನೀಡಿದಾಗ ಅವರು ಅತ್ಯಂತ ಸಂತೋಷದಿಂದ ಭಕ್ತಿಭಾವದಿಂದ ಸತ್ಯನಾರಾಯಣ ಸ್ವಾಮಿಯಲ್ಲಿ ಪ್ರಣಾಮಗಳು, ಸತ್ಯನಾರಾಯಣ ಸ್ವಾಮಿ ಕ್ಷಮೆಯನ್ನು ಆಚರಿಸಿ ಪ್ರಣಾಮಗಳನ್ನು ಮಾಡಿ ಈ ರೀತಿ ಹೇಳ್ತಾರೆ. ಅಯ್ಯ ಸತ್ಯನಾರಾಯಣ ಸ್ವಾಮಿ, ನಮ್ಮಿಂದ ತುಂಬಾ ದೊಡ್ಡ ತಪ್ಪೇ ಆಗ್ಬಿಟ್ಟಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಿ. ಈ ಒಂದು 5ನೇ ಅಧ್ಯಾಯದಲ್ಲಿ ಅಂಗಧ್ವಜ ಸುತ ಮಹಾಮುನಿಗಳು ಇನ್ನೂ ಒಂದು ಉದಾಹರಣೆ ಹೇಳ್ತಾರೆ. ಅಯ್ಯ ಶೌನಿಕಾದಿಗಳೇ ಕೇಳಿ, ನಿಮಗೆ ಇನ್ನೂ ಒಂದು ವೃತ್ತಾಂತವನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳಿದಾಗ ಆ ಸೂತ ಮಹಾಮುನಿ ಈ ರೀತಿ ಹೇಳ್ತಾರೆ. ಪೂರ್ವದಲ್ಲಿ ಅಂಗಧ್ವಜ ಅಥವಾ ತುಂಗಧ್ವಜ ಎನ್ನುವ ಮಹಾರಾಜ ಅಂಗರಾಜ್ಯವನ್ನು ಪರಿಪಾಲನೆ ಮಾಡ್ತಾ ತನ್ನ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಜೆಗಳನ್ನೆಲ್ಲರನ್ನು ತನ್ನ ಮಕ್ಕಳಂತೆ ಭಾವಿಸಿ ಆ ಸಾಮ್ರಾಜ್ಯವನ್ನು ಪರಿಪಾಲನೆ ಮಾಡ್ತಾ ಇರ್ತಾನೆ. ಇದೇ ರೀತಿ ಪರಿಪಾಲನೆ ಮಾಡಬೇಕಾದ್ರೆ ತನ್ನ ತುಳಸಿ ದಳಾನಿ ಕ್ಷಿಪ್ಯ ಆಕಾರಾಣಿ ಕ್ಷಿಪ್ಯ ಅದ ಮಹಾನೈವೇದ್ಯ ಸಂದರ್ಶಯಾಮಿ. ಓಂ ಪ್ರಾಣಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಪರಬ್ರಹ್ಮಣೇ ನಮಃ. ಸತ್ಯಂ ದ್ರವ್ಯೇಣ ಪರಿಚಿಂತಯಾಮಿ. ಅಮೃತಮಸ್ತು ಅಮೃತೋ ವಿಧಾನಮಸಿ ಸ್ವಾಹ. ನಾರಾಯಣಂ ನಮಸ್ಕೃತ್ಯಂ ನರಂ ಚೈವ ನರೋತ್ತಮಂ.
ಯಚ್ಚತೋ ಸಕಲಂ ಪರಸ್ಮೈ ಶ್ರೀಮಾನ್
ಸಕಲಂ ಪರಸ್ಮೈ ಶ್ರೀಮಾನ್ ನಾರಾಯಣಾಯತಿ ಸಮರ್ಪಯಾಮಿ.
ನಾರಾಯಣಾಯತೆ ಸಮರ್ಪಯಾಮಿ.
ಸರ್ವಂ ಶ್ರೀ ಸತ್ಯ ನಾರಾಯಣ ಸ್ವಾಮಿ ಪಾದ ಪದ್ಮ ಅರ್ಪಣ ಮಸ್ತು.
ಸರ್ವಂ ಶ್ರೀ ಸತ್ಯ ನಾರಾಯಣ ಸ್ವಾಮಿ ಪಾದ ಪದ್ಮ ಅರ್ಪಣ
ಯಾನಿ ಕಾನಿ ಚ.
ಸತು ಮಮ ನಿತ್ಯಂ ಮಮ ತಾಪಮಪಾಕುರು ದೇವ ಮಮ ಪಾಪಮಪಾಕುರು ದೇವ ಮಮ ತಾಪಮಪಾಕುರು ದೇವ ಮಮ ಪಾಪಮಪಾಕುರು ದೇವ. ಜಲಜನಯನ ವಿಧಿ ನಮುಚಿ ಹರಣ ಮುಖ ವಿಧುರ ವಿನುತ ಪದ ಪದ್ಮ ಜಲಜನಯನ.
ವಿಧಿ ನಮುಚಿ ಹರಣ ಮುಖ ವಿಭುಧ ವಿನುತ ಪದ ಪದ್ಮ, ವಿಭುಧ ವಿನುತ ಪದ ಪದ್ಮ, ಮಮ ತಾಪಮಪ ಗುರುದೇವ, ಮಮ ಪಾಪಮಪ ಗುರುದೇವ, ಮಮ ತಾಪಮಪ ಗುರುದೇವ, ಮಮ ಪಾಪಮಪ ಗುರುದೇವ.
ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನೆಂದು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀನನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾಗಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ,
ಶ್ರೀಮನ್ನಾರಾಯಣ
ವೇದನಾರಾಯಣ.
ಮಹಿತಮಂಗಲಂ ರಾಮಚಂದ್ರಾಯ ಜನಕರಾಜ ಮನೋಹರಾಯ ಮಾಮಕಾಭೀಷ್ಟದಾಯ ಮಹಿತಮಂಗಲಂ. ಕೋಸಲೇಶಾಯ ಮಂದಃ ಸದಾ ಸಪೋಷಣಾಯ ವಾಸವಾದಿ ವಿನತಸತ್ವರಾಯ ಮಂಗಲಂ. ಕೋಸಲೇಶಾಯ ಮಂದಃ ಸದಾ ಸಪೋಷಣಾಯ ವಾಸವಾದಿ ವಿನತಸತ್ವರಾಯ ಮಂಗಲಂ. ಚಾರುಮೇಘರೂಪಾಯ.
ಅಪ್ಪ ಕೂಲ ಕೂಲ.
ಓಂ ಜ್ಯೇಷ್ಠಾಯ ಕಲ್ಯಾಣ ಶ್ರೀ ವೆಂಕಟೇಶಾಯ ಶ್ರೀನಿವಾಸಾಯ ಮಂಗಲಂ.
ఇంకేంది పలకండి.
ಕೋಸಲೇಂದ್ರಾಯ
ఉమ్?
సిఎస్సి.
వాడు GPS చేస్తారు వాడు.
अङ्गं हरेः पुलकभूषणमाश्रयन्ति भृङ्गाङ्गनेव मुकुलाभरणन्तमालम् अङ्गीकृताखिलविभूतिरपाङ्गलीला माङ्गल्यदास्तु मम मङ्गलदेवतायाः। मुग्धा मुहुर्विदधती वदने मुरारेः प्रेमत्रपा प्रणिहितानि गतागतानि मालादृशोर्मधुकरीव महोत्पलेया सा मे श्रियं दिशतु सागरसम्भवायाः। आमीलिताक्षमधिगम्य मुदा मुकुन्दम् आनन्दकन्दमनिमेषमनङ्गतन्त्रम् आकेकरस्थितकनीनिकपक्ष्मनेत्रम् भूत्यै भवेन्मम भुजङ्गशयाङ्गनायाः। बाह्वन्तरे मधुजितश्रितकौस्तुभेया हारावलीव हरिनीलमयी विभाति कामप्रदा भगवतोऽपि कटाक्षमाला कल्याणमावहतु मे कमलालयायाः। कालाम्बुदालिललितोरसि कैटभारेः धाराधरे स्फुरति या तटिदङ्गनेव मातुः समस्तजगतां महनीयमूर्तिः भद्राणि मे दिशतु भार्गवनन्दनायाः। प्राप्तं पदं प्रथमतः खलु यत्प्रभाव।
ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ಹುಣ್ಣಿಮೆ ಇವತ್ತು ಪೂಜೆ ಎಲ್ಲ ಮುಗೀತು. ನಾನು ಪ್ರತಿ ಹುಣ್ಣಿಮೆಗೂ ಮತ್ತು ಅಮಾವಾಸ್ಯೆಗೆ ಇದೇ ಥರನೇ ದೀಪ ಹಚ್ಚೋದು, ಬೂದುಗುಂಬಳಕಾಯಲ್ಲಿ ಮಿಸ್ಸೇ ಮಾಡ್ಕೊಳ್ಳೋದಿಲ್ಲ, ಯಾವಾಗಲೂ ಹಚ್ತೀನಿ. ಮತ್ತು ಇವತ್ತು ಬೆಳಗ್ಗೆ ನಮ್ಮ ಫ್ರೆಂಡ್ ಅವ್ರದ್ದು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು, ಕರೆದಿದ್ರು, ಹೋಗಿದ್ರಿ. ನಾನು ನಮ್ಮ ಮನೆಯವರು ಎಲ್ಲ ಹೋಗ್ಬಿಟ್ಟು ಬಂದ್ರಿ. ಈಗ ಸಂಜೆ ಪೂಜೆನೂ ಮುಗೀತು. ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಳ್ಳೋಣ, ಹೆಲ್ತಿ ಸ್ನ್ಯಾಕ್ಸ್ ಅಂತ ನೋಡಿ ತೊಗೊತಾ ಇದ್ದೀನಿ. ನಮ್ಮನೇಲಿ ಪ್ರತಿದಿನವೂ ಇದೇ ಥರನೇ ಹೆಲ್ತಿ ಸ್ನ್ಯಾಕ್ಸೇ ತೊಗೊಳೋದು ನಾವು, ನಾನಾಗಿರ್ಬೋದು ಮಕ್ಕಳಾಗಿರ್ಬೋದು ಎಲ್ಲರೂ. ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾಯಿತು. ನೈಟು ಟಿಫನ್ಗೆ ಸಿಂಪಲ್ಲಾಗಿ ಇವತ್ತು ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. 4 ಜನಕ್ಕಾಗುತ್ತೆ, 2 ಬೌಲ್ ತೊಗೊಂಡಿದ್ದೀನಿ. ನೋಡಿ, ಈರುಳ್ಳಿ ಮತ್ತು ಒಂದೇ ಒಂದು ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸ್ವಲ್ಪ, ಮತ್ತು ಇದು ಕರಿಬೇವು, ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ತುರಿದಿರೋದು, ಸ್ವಲ್ಪ ಬಿಳಿ ಎಳ್ಳು, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ. ನಾವು ನೈಟಲ್ಲಿ ಸಿಂಪಲ್ಲಾಗಿ ಏನಾದರೂ ಟಿಫನ್ ತೊಗೋಬೇಕು ಅಂದರೆ ಇಷ್ಟೇನು ತೊಗೊಳ್ಳೋದು. ಒಂದೊಂದು ರೊಟ್ಟಿ ತಿಂದರೆ ಸಾಕು, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಇದೆಲ್ಲ ಫಸ್ಟು ಸ್ವಲ್ಪ ಕಲಿಸ್ಕೊಳ್ಳೋಣ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು, ಸತ್ಯನಾರಾಯಣ ಸ್ವಾಮಿ ಪೂಜೆ. ಹೋಗಿ ನಾವು ಕತೆ ಕೇಳಿಬಿಟ್ಟು ಆಮೇಲೆ ಪ್ರಸಾದ ತೊಗೊಂಡು ಬಂದ್ರಿ. ತುಂಬಾ ಚೆನ್ನಾಗಿ ಮಾಡಿದರು. ಅದು ಶ್ರಾವಣ ಮಾಸದಲ್ಲಿ ನಮಗೆ ಆ ಪೂಜೆಗೆ ಹೋಗೋ ಭಾಗ್ಯ ಸಿಕ್ತು, ತುಂಬಾ ಖುಷಿ ಆಯಿತು. ಮಕ್ಳು ಬಂದಿಲ್ಲ, ಯಾಕಂದರೆ ಮಕ್ಳಿಗೆ ಸ್ಕೂಲ್ ಇತ್ತಲ್ಲ, ಹಾಗಾಗಿ ಸ್ಕೂಲ್ಗೆ ಹೋಗಿದ್ರು. ನಾನು ನಮ್ಮ ಮನೆಯವ್ರು ಹೋಗ್ಬಿಟ್ಟು ಬಂದ್ರಿ. ಜೊತೆಯಲ್ಲಿ ನಮ್ಮ ಫ್ರೆಂಡು ಬಂದಿದ್ದರು. ಮತ್ತು ಅಡುಗೆ ಬಂದು ಕ್ಯಾಟ್ರಿಂಗ್ ಕೇಳ್ಬಿಟ್ಟಿದ್ರಂತೆ, ತುಂಬಾ ಚೆನ್ನಾಗಿತ್ತು. ಅವ್ರ ನಂಬರ್ ಕೂಡ ತೊಗೊಬಂದಿದ್ದೀನಿ ನಾನು. ನಮ್ಮ ಮನೆಯಲ್ಲೋ ಅಥವಾ ನಮ್ಮ ರಿಲೇಷನ್ಗೋ ಯಾರಿಗಾದ್ರೂ ಫಂಕ್ಷನ್ ಆದರೆ ಅವ್ರಿಗೆ ಹೇಳೋಣ ಅಂತ. ಊಟ ಮಾತ್ರ ಅಷ್ಟೇ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು ನನಗೆ. ಖುಷಿಪಟ್ಟು ತಿಂದ್ರಿ, ಅಷ್ಟು ಚೆನ್ನಾಗಿತ್ತು ಊಟ. ಕ್ಯಾಟ್ರಿಂಗ್ ಅವ್ರು ಬಂದು ಎಲ್ಲಿ ಇದು ಬನಶಂಕರಿಲಿದ್ದಾರಂತೆ, ಸಂಕಲ್ಪ್ ಕ್ಯಾಟ್ರಿಂಗ್ ಅಂತ. ತುಂಬಾ ಚೆನ್ನಾಗಿತ್ತು ಊಟಗಳು ಮಾತ್ರ. ನಾನು ನಂಬರ್ ತೊಗೊಂಬಂದಿದ್ದೀನಿ, ಖಂಡಿತವಾಗ್ಲೂ ಏನಾದರೂ ಫಂಕ್ಷನ್ ಆದರೆ ನಾವು ಅವ್ರಿಗೆ ಹೇಳೋಣ ಅಂತ. ಅವ್ರ ಹೆಸರು ಕೂಡ ಶ್ವೇತಾ ಅಂತೆ. ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಫ್ರೆಂಡ್ ಆದರು. ವೀಡಿಯೋ ಎಲ್ಲ ಜಾಸ್ತಿ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಪಾಪ ಅಲ್ಲಿ ರಶ್ ಇತ್ತಲ್ಲ, ಅವ್ರ ಕೆಲಸದಲ್ಲಿರ್ತಾರೆ. ಮತ್ತೆ ಒಂದ್ಸರಿ ಯಾವಾಗಾದರೂ ಮೀಟ್ ಮಾಡೋಣ ಅಂತ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ ಅಡುಗೆಗಳು ಮಾತ್ರ. ಯಾರಿಗಾದ್ರೂ ಬೇಕಾದರೆ ಕೇಳಿ, ನಾನು ಅವ್ರ ನಂಬರ್ ತೊಗೊಬಂದಿದ್ದೀನಿ, ಕೊಡ್ತೀನಿ ನಿಯರ್ ಬೈ ಇರೋರಿಗೆ. ನೀರು ಬೇಕಾ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ಳೋಣ. ನೈಟಲ್ಲಿ ನಮ್ಮ ಮನೇಲಿ ಅನ್ನ ಎಲ್ಲ ತಿನ್ನೋಕೆ ಹೋಗೋದಿಲ್ಲ, ಏನಿದ್ರು ಬೆಳಗ್ಗೆ ಅಥವಾ ಮಧ್ಯಾಹ್ನ ಒನ್ ಟೈಮೇ ನಾವು ಅನ್ನ ತೊಗೊಳ್ಳೋದು. ಯಾಕಂದರೆ ರೈಸ್ ಎಲ್ಲ ಜಾಸ್ತಿ ತೊಗೋಬಾರ್ದಲ್ಲ ಈಗಿನ ಕಾಲದಲ್ಲಂತೂ. ನಮ್ಮ ಮಕ್ಕಳಿಗೆ ಈ ಥರ ರೊಟ್ಟಿ ಮಾಡಿಕೊಟ್ಬಿಟ್ರೆ ತಿಂತಾರೆ, ಮುದ್ದೆ ಮಾಡಿಬಿಟ್ರೆ ಮುದ್ದೆನೂ ತಿಂತಾರೆ, ಆದರೆ ಕಷ್ಟ ಬಿದ್ದು ತಿಂತಾರೆ. ರೊಟ್ಟಿ ಆದರೂ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಅವ್ರಿಗೋಸ್ಕರನೇ ನಾನು ನೈಟಲ್ಲಿ ಜಾಸ್ತಿ ರೊಟ್ಟಿನೇ ಮಾಡೋದು. ಇಲ್ಲಾಂದರೆ ಯಾವಾಗಲಾದರೂ ಈ ಹಾಲು ಸಾರು ಮತ್ತು ಬಸ್ಸಾರು ಆ ಥರ ಮಾಡಿದಾಗ ಮುದ್ದೆ ಮಾಡ್ಕೊತೀನಿ.
ನೋಡಿ, ಈಗ ರೊಟ್ಟಿಗೆ ಹಿಟ್ಟು ರೆಡಿಯಾಗಿದೆ. ಒಂದು 5 ನಿಮಿಷ ಮಾತ್ರ ನಾನು ಇದನ್ನು ನೆನೆಯಕ್ಕೆ ಬಿಡ್ತೀನಿ. ನೋಡಿ, ಈಗ ಹಿಟ್ಟು ಕಲಸಿಟ್ಟು 5 ನಿಮಿಷ ಆಗಿದೆ. ನಾನಿಲ್ಲಿ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಈಗ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ರೊಟ್ಟಿ ತಟ್ಕೊತಾ ಇದ್ದೀನಿ. ನೈಟು ಡಿನ್ನರ್ಗೆ ತುಂಬಾ ಚೆನ್ನಾಗಿರುತ್ತೆ, ಹೆವಿ ಅನಿಸೋದಿಲ್ಲ. ಮುದ್ದೆ ತಿನ್ನಲ್ಲ ಅಂತಾರಲ್ಲ ಕೆಲವು ಮಕ್ಕಳು, ಅವ್ರಿಗಂತೂ ಈ ಥರ ರೊಟ್ಟಿ ಮಾಡಿಕೊಟ್ರೆ ನಿಜವಾಗ್ಲೂ ಹೇಳ್ತೀನಿ 2 ರೊಟ್ಟಿ ತಿನ್ಕೊತಾರೆ, ಅಷ್ಟು ಟೇಸ್ಟಾಗಿರುತ್ತೆ ರಾಗಿ ರೊಟ್ಟಿ. ನೋಡಿದ್ರಲ್ಲ, ಈಗ ಸ್ವಲ್ಪ ತೆಳ್ಳಕ್ಕೆ ನಾನು ರೊಟ್ಟಿ ತಟ್ಟಿದ್ದೀನಿ, ಚೆನ್ನಾಗಿರುತ್ತೆ. ಸ್ವಲ್ಪ ಮಂದ ಇದ್ದರೆ ಅಷ್ಟೊಂದು ತಿನ್ನೋಕೆ ಚೆನ್ನಾಗಿರಲ್ಲ. ಈಗ ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮಕ್ಕಳಿಗೆ ಮುದ್ದೆಗಿಂತ ಈ ಥರ ರೊಟ್ಟಿ ಮಾಡಿಕೊಟ್ಬಿಟ್ರೆ ಕರೆಕ್ಟಾಗಿ ಎರಡು ಎರಡು ತಿಂತಾರೆ, ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ. ಇದಕ್ಕೆ ನಾವು ಪಾಲಕೋ ಅಥವಾ ಮೆಂತ್ಯ ಸೊಪ್ಪು, ಇಲ್ಲಾಂದರೆ ಈ ಸಬ್ಸಿಗೆ ಸೊಪ್ಪು, ಅದು ಇಲ್ಲ ಅಂದರೆ ಮತ್ತು ಇದು ನುಗ್ಗೆ ಸೊಪ್ಪು ಬರುತ್ತಲ್ಲ, ಅದು ಹಾಕ್ಕೊಟ್ರೆ ತುಂಬ ಟೇಸ್ಟಾಗಿರುತ್ತೆ. ಇವತ್ತು ಸೊಪ್ಪು ಏನೂ ಇರಲಿಲ್ಲ, ಅದಕ್ಕೆ ನಾನು ಬೆರೀದೇ ಮಾಡ್ತಾಯಿದ್ದೀನಿ. ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡ್ರೇ ರಾಗಿ ರೊಟ್ಟಿ ಚೆನ್ನಾಗಿ ಬೇಯುತ್ತೆ. ಫ್ಲೇಮ್ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಬೇಯೋದಿಲ್ಲ, ಸೀದೋಗುತ್ತೆ ಮತ್ತು ರೊಟ್ಟಿ ಬೇಯೋದಿಲ್ಲ. ಸಿಮ್ಮಲ್ಲಾದರೆ ನಮಗೆ ಕರೆಕ್ಟಾಗಿ ಬಂದಿರ್ತೈತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ ರಾಗಿ ರೊಟ್ಟಿ ಮಾಡುವಾಗ. ಬೇಕಾದರೆ ಸ್ವಲ್ಪ ಈ ಕಡೆಯೂ ನಾವು ಎಣ್ಣೆ ಹಾಕ್ಕೋಬೋದು. ಆಯಿಲ್ ಜಾಸ್ತಿ ತಿನ್ನೋದು ಬೇಡ ಅಂದರೆ ಒಂದು ಸೈಡ್ ಹಾಕ್ಕೊಂಡ್ರೆ ಸಾಕು. ಆರೋಗ್ಯಕರವಾದ ರಾಗಿ ರೊಟ್ಟಿ ರೆಡಿಯಾಗಿದೆ. ಈಗ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಸ್ಮೆಲ್ ಹೆಂಗೆ ಬರ್ತಾಯಿದೆ ಗೊತ್ತಾ? ಒಳ್ಳೆ ಸ್ಮೆಲ್ ಬರ್ತೈತೆ ನನಗೆ. ಆ ಎಳ್ಳು ಮತ್ತು ಜೀರಿಗೆ ಎಲ್ಲ ಹಾಕಿದ್ದೀರಲ್ಲ, ಅದಕ್ಕೆ ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ನೋಡಿ, ಇಲ್ಲಿ ನಾನು ಮಧ್ಯಾಹ್ನ ಹೀರೆಕಾಯಿ ಸಾಂಬಾರು ಮಾಡಿದ್ದೆ ಮುದ್ದೆಗೆ, ಅದೇನೇ ಇದು ರೊಟ್ಟಿಗೆ ತುಂಬಾ ಟೇಸ್ಟಾಗಿರುತ್ತೆ. ಒಳ್ಳೆ ನಿದ್ದೆ ಬರುತ್ತೆ, ಒಂದೆರಡು ರೊಟ್ಟಿ ತಿಂದ್ಬಿಟ್ರೆ ಒಳ್ಳೆ ನಿದ್ದೆ ಬರುತ್ತೆ. ನೋಡಿದ್ರಲ್ಲ, ರಾಗಿ ರೊಟ್ಟಿ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.